ಕುಟುಂಬದ ಏಳಿಗೆಗಾಗಿ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿಗೊಂಡಿದೆ ಎಂದು ಎಂಎಲ್ಸಿ ಅನಿಲ್ ಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಅಡ್ಡಗಾಲ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ congress ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಜಾತ್ಯತೀತ ಹೆಸರಿನಲ್ಲಿ ಪಕ್ಷ ಕಟ್ಟಿ ಕೋಮುವಾದಿ ಪಕ್ಷದ ಜೊತೆಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ. ಮೈತ್ರಿಯಲ್ಲಿ ನಾಲ್ಕು ಕ್ಷೇತ್ರಗಳ ಪೈಕಿ ಮೂರು ಕ್ಷೇತ್ರಗಳಲ್ಲಿ ಕುಟುಂಬಸ್ಥರ ಅಭ್ಯರ್ಥಿಗಳಾಗಿದ್ದಾರೆ. ಕೋಲಾರ ಮೀಸಲು ಕ್ಷೇತ್ರವಾಗಿರುವ ಕಾರಣ ಬಿಟ್ಟುಕೊಟ್ಟಿದ್ದಾರೆ. ಸಾಮಾನ್ಯ ಮೀಸಲು ಕ್ಷೇತ್ರವಾಗಿದ್ದರೆ ಈ ಕ್ಷೇತ್ರದಲ್ಲಿಯೂ ಕುಟುಂಬದ ಅಭ್ಯರ್ಥಿಯೇ ಸ್ಪರ್ಧೆ ಮಾಡುತ್ತಿದ್ದರು. ಈ ಕಾರಣದಿಂದಲೇ ಕುಟುಂಬದ ಏಳಿಗೆಗೆ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ ಎಂದು ಹರಿಹಾಯ್ದರು.
ಸೃಷ್ಟಿ ಮಾಡಿ ಹಿಂದೂ ಮುಸಲ್ಮಾನರ ಮಧ್ಯೆ ಸಂಘರ್ಷ ಉಂಟು ಮಾಡಿ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಂತ ಬಿಜೆಪಿ ಒಂದ್ ಕಡೆ, ಇವರಿಬ್ರು ಕೂಡ ಇವತ್ತು ಮೈತ್ರಿಯನ್ನು ಮಾಡಿಕೊಂಡಿದ್ದಾರೆ. ಮೈತ್ರಿ ನಾನು ಹೇಳಿದೆ ಆಗ್ಲೇ ಯಾವ ಕಾರಣಕ್ಕಾಗಿ ಆಗಿದೆ ಅಂತ. ನಮ್ಮ ಮೇಲೆ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಇದ್ದಿದ್ರಿಂದ ಇಬ್ರು ಮಾಡ್ಕೊಂಡಿದ್ದಾರೆ. ಆ ಮೈತ್ರಿಯ ಫಲ ಜೆಡಿಎಸ್ ನವರಿಗೆ ಮೂರು ಸೀಟ್ ಕೊಟ್ಟಿದ್ದಾರೆ. ಇನ್ನೊಂದು ಪರೋಕ್ಷವಾಗಿ ಬಿಜೆಪಿಯ ಹೆಸರಿನಲ್ಲಿ ಅವರ ಕುಟುಂಬದವರನ್ನೇ bengaluru ಗ್ರಾಮಾಂತರದಲ್ಲಿ ನಿಲ್ಲಿಸಿದ್ದಾರೆ. ಅದನ್ನು ಸೇರಿಸ್ಕೊಂಡ್ರೆ ನಾಲ್ಕು ಸೀಟ್ ತಗೊಂಡಂಗೆ ಆಯ್ತು ಅವರು. ನಾಲ್ಕು ಸೀಟಲ್ಲಿ ಮೂರು ಸೀಟ್ ಅವರ ಕುಟುಂಬದವ್ರಿಗೆ, ಹಾಸನ, ಮಂಡ್ಯ, bengaluru ಗ್ರಾಮಾಂತರ, ಇನ್ನೊಂದು ಕೋಲಾರ ಇವತ್ತು ಮಲ್ಲೇಶ್ ಬಾಬು ಅಂತಕ್ಕಂಥ ವ್ಯಕ್ತಿಯನ್ನ ನಿಲ್ಲಿಸಿದ್ದಾರೆ. ಬಹುಶಃ ಇದು ಕೂಡ ಸಾಮಾನ್ಯ ಕ್ಷೇತ್ರ ಆಗಿದ್ದಿದ್ರೆ ಇನ್ಯಾರಾದ್ರೂ ಒಬ್ಬರು ತಂದು ನಿಖಿಲ್ ಅನ್ನೋ ಪಕ್ಕೀಲ್ ಯಾರನ್ನೋ ಒಬ್ರು ತಂದು ನಿಲ್ಲಿಸಿ ಇಲ್ಲಿ ಕೂಡ ಮಾಡ್ಕೊಳ್ತಿದ್ರು. ಅಂದ್ರೆ ಇದು ಅರ್ಥ ಆಗ್ಬಿಡ್ತದೆ ಯಾತಕ್ಕಾಗಿ ಮೈತ್ರಿ ಅಂದ್ರೆ ಅವರ ಕುಟುಂಬದ ಏಳಿಗೆಗಾಗಿ, ಅವರ ಕುಟುಂಬದ ಉಳಿವಿಗಾಗಿ, ಅವರ ರಾಜಕೀಯದ ಅಸ್ತಿತ್ವದ ಉಳಿವಿಗಾಗಿ ಮೈತ್ರಿಯೇ ವಿನಃ ಏನು ಇವರು ಜಾತ್ಯತೀತ ಸತ್ವ ತತ್ವದ ಸಿದ್ಧಾಂತದ ಮೇಲೆ ಪಾರ್ಟಿ ಕಟ್ಟಿದ್ರು ಅಥವಾ ಏನಿವರು ಇವ್ರು ಇವತ್ತು ನಾವು ರೈತರ ಪರ ಇದ್ದೀವಿ ಅಂತ ಹೇಳ್ಕೊಂಡು ಇಷ್ಟು ದಿವಸಗಳ ಕಾಲ ರಾಜಕಾರಣ ಮಾಡ್ಕೊಂಡು ಬಂದ್ರು, ಏನಿವತ್ತು ಪ್ರಾದೇಶಿಕ ಪಕ್ಷ ಕಟ್ಟಿ ಕರ್ನಾಟಕದ ಏಳಿಗೆಗಾಗಿ ನಾವಿದ್ದೇವೆ ಅಂತಕ್ಕಂಥ ವಿಷಯವನ್ನ ಜನರ ಮುಂದೆ ಇಟ್ಕೊಂಡು ಬಂದ್ರು. ಇದು ಯಾವುದಕ್ಕೂ ಅಲ್ಲ, ಬರೀ ಅವರ ಕುಟುಂಬದ ಉಳಿವಿಗಾಗಿ, ಅವರ ಅಸ್ತಿತ್ವದ ಉಳಿವಿಗಾಗಿ ಇವತ್ತು ಈ ಅಪವಿತ್ರವಾದಂತ ಮೈತ್ರಿಯನ್ನ ಮಾಡಿಕೊಂಡಿದ್ದಾರೆ. ಇವರಿಬ್ರು ಕೂಡ ಸೇರಿ ಇವತ್ತು modi ಅವರನ್ನ ಪ್ರಧಾನಿ ಮಂತ್ರಿ ಮಾಡಬೇಕು ಅಂತ ಹೊರಟಿದ್ದಾರೆ. modi ಸಾಹೇಬರು ಕೂಡ ನಮ್ಮ ಪ್ರಶ್ನೆ ಏನು ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಜನರ ಮುಂದೆ ಏನ್ ಹೇಳಿದ್ರಿ? congress ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿಬಿಟ್ಟಿದ್ದಾರೆ, ಇವತ್ತು ಇಡೀ ಭಾರತ ಒಂದು ಬಡ ಬಡ ರಾಷ್ಟ್ರ ಆಗ್ಬಿಟ್ಟಿದೆ, ಈ ಸಂಪತ್ತನ್ನ ಲೂಟಿ ಮಾಡಿ ತೆಗೆದುಕೊಂಡು ಹೋಗಿ ಎಲ್ಲ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಬಿಟ್ಟಿದ್ದಾರೆ. ಆ ಸ್ವಿಸ್ ಬ್ಯಾಂಕ್ ನಲ್ಲಿ ಇರ್ತಕ್ಕಂಥ ಹಣವನ್ನು ತಂದು ನಿಮ್ಮೆಲ್ಲರ ಖಾತೆಗಳಿಗೂ ಕೂಡ ಹದಿನೈದು ಹದಿನೈದು ಲಕ್ಷ ಪ್ರತಿಯೊಬ್ಬರು ಕೂಡ ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತು ಹತ್ತು ವರ್ಷಗಳಾದ್ರೂ ಕೂಡ ಮಾಡಲಿಲ್ಲ, ಹತ್ತು ವರ್ಷಗಳಾದ್ರೂ ಕೂಡ ಮಾಡಲಿಲ್ಲ.